Thank you, thank you.
ಅಕ್ಕ, ಏ ನಮ್ ಇಡೀ ಗಿಚ್ಚಿಗಿಲಿ ನಿಂದೆ ವಾಯ್ಸ್ ಜಾಸ್ತಿ ಅಂತಾರೆ, ನೀನೇ ನಮ್ಮ ಇಷ್ಟ ಜನದ ಮಧ್ಯೆ ಒಂದೇ ವಾಯ್ಸ್ ಕೇಳಿಸ್ತಾ ಇದೆ.
ಹೆಣ್ಣು ಮಕ್ಳೇ ಸ್ಟ್ರಾಂಗ್ ಗುರು,
ಅದು ಹೆಣ್ಮಕ್ಳೇ ಸ್ಟ್ರಾಂಗ್.
ಅದ್ ಬರ್ದವನೊಬ್ಬ ಗಂಡು ಗುರು.
ಕರೆಕ್ಟ್.
ನೀವು 10 ಜನ ಹುಡುಗರು ಇದ್ರು ಏನ್ ಲೆಕ್ಕಕ್ಕಿಲ್ಲ, ನಾವು ಒಬ್ರಿದ್ರೆ ಸಾಕು ಅಲ್ವೇನ್ರೇ?
ಎಲ್ರಿ ಒಂದ್ಸರಿ ಜೋರಾಗಿ ಸೌಂಡ್ ಮಾಡ್ರಿ ಹೆಣ್ಮಕ್ಳು. ನಮ್ ಗಂಡ್ ಮಕ್ಳಿಗೆ ಕೇಳೋದ ಬೇಡ, ಹಂಗೆ ಸೌಂಡ್ ಮಾಡ್ತಾರೆ ನಮ್ ಗಂಡ್ ಮಕ್ಳು. ಇಷ್ಟೇನಾ ಅಪ್ಪಾಜಿ? ಅಲ್ಲಿ ನಮ್ಮ ಅಂಕಲ್ ಒಬ್ರೇ ಸಾಕು.
ನೀವು ಗಂಡ್ಮಕ್ಳು ಕಿರ್ಚೋದ್ರ ಹಿಂದೆ ಒಂದು ಟಾನಿಕ್ ಇದೆ ಅಂತ ನನಗ್ ಗೊತ್ತು. ನಾವ್ ಹಂಗಲ್ಲ, ಬಹಳ ಸೌಮ್ಯ ಸ್ವಭಾವದವರು, ಜಾಸ್ತಿ ಮಾತಾಡಲ್ಲ ಅಲ್ವಾ? ಹೌದು, ಎಸ್. ಸೈಲೆಂಟ್ ಅಂದ್ರೆ ಹೆಣ್ಮಕ್ಳು, ಗಲಾಟೆ ಅಂದ್ರೆ ಗಂಡ್ಮಕ್ಳು. ಅದ್ ಎಲ್ಲಿ ನೋಡಿದ್ರು ಗಲಾಟೆ ಮಾಡ್ತಾನೆ ಇರ್ತಾರೆ. ಏ ಈ ಹೆಣ್ಮಕ್ಳಿಗೆಲ್ಲ ಜೋರ ಚಪ್ಪಾಳೆ ಬರ್ಲಿ. ಎಲ್ಲರೂ ನಮ್ಮ ಹೆಣ್ಮಕ್ಳೆಲ್ಲ ಸೀರಿಯಲ್ ಎಲ್ಲ ಬಿಟ್ಟು ಬಂದಿದ್ದಾರೆ ಗೊತ್ತಾ? ಎಷ್ಟು ಕಷ್ಟ ಗೊತ್ತಾ ಅದು? ಆ
ಹಂಗಾದ್ರೆ ನಿಮ್ ಹೆಣ್ಮಕ್ಳೆಲ್ಲ ನಮ್ ಗಂಡ್ ಮಕ್ಳಿಗೆ ಒಂದ್ಸತಿ ಜೋರಾಗಿ ಚಪ್ಪಾಳೆ ಹೊಡೀರಿ.
ಯಾವ ಘನ ಕಾರ್ಯಕ್ಕೋ.
ಯಾಕೆಂದ್ರೆ ನಾವು ಬಾರ್ ಬಿಟ್ಬಿಟ್ಟು ಬಂದ್ ಕೂತಿದೀವಿ.
ಅಯ್ಯೋ ದೇವ್ರೆ, ಅಷ್ಟೊಂದೆಲ್ಲ.
ನಾವು ಬಾರ್ ಬಿಟ್ಬಿಟ್ಟು ಬಂದವರಲ್ಲ, ಬಾರಲ್ಲೇ ಒಂದೊಂದ್ ಬಿಟ್ಕೊಂಡ್ ಬಂದವ್ರು ಇಲ್ಲೊಂದಷ್ಟು ಜನ.
ಕರೆಕ್ಟ್, ನಾನು ಅದನ್ನೇ ಹೇಳಕ್ ಬಂದೆ.
ಹಾ,
ಎಸ್, ಪ್ರವೀಣ್ ಗಸ್ತಿ ಅವರಿದ್ದಾರೆ.
ಅಂಡ್ ನಮ್ಮ ಹಿತೇಶ್ ಇದ್ದಾರೆ. ಪ್ಯಾಕು ಪ್ಯಾಕು ಹಿತೇಶ್, ನಿಮ್ಮ ಸಿಗ್ನೇಚರ್ ಡೈಲಾಗ್ ಇಂದ ಶುರು ಮಾಡಿ.
ಏ ಎಂತದ ಶೂಟ್ ಮಾಡ್ಬೇಕಾ? ಇವತ್ತು ಬುಲೆಟ್ ಇಲ್ಲ ಆಯ್ತಾ, ನಾಳೆ ಶೂಟ್ ಮಾಡ್ತೇನೆ ಆಯ್ತಾ, ನಾಳೆ ಶೂಟ್ ಮಾಡ್ತೇನೆ.
ಆಯ್ತು, ನಾಳೆ ಶೂಟ್ ಮಾಡು.
ಜೀ ಕನ್ನಡದಲ್ಲಿ ಆನಂದ್ ಗುರೂಜಿ ಹೇಳಿದ್ದಾರೆ, ಆಷಾಢ ಕಳೆದು ಶ್ರಾವಣ ಶುರುವಾದ್ರೆ ನನ್ನ ಮಗ ಟಾಪಲ್ಲಿ ಬರ್ತಾನೆ.
ಹಲೋ ಹಲೋ.
ಹೇಗ್ ಬರ್ತಾನೆ?
ಟಾಪಲ್ಲಿ ಬರ್ತಾರೆ.
ಹಾ, ಇವ್ರು ಚಪ್ಪಾಳೆ ತಟ್ಟಿದ್ರೆ ಇನ್ನು ಟಾಪಲ್ಲಿ ಬರತ್ತೆ.
ಬರ್ಬೇಕು ಚಪ್ಪಾಳೆ.
ಬರ್ಲಿ ಚಪ್ಪಾಳೆ.
ಹೊಡೆದ್ರು ಬರತ್ತೆ ಬರತ್ತೆ. ಗಸ್ತಿ ಅವ್ರೆ,
ಎಸ್, ಈಗ ಪ್ರವೀಣ್ ಗಸ್ತಿ ಅವರಿದ್ದಾರೆ, ನಮ್ಮ ಉತ್ತರ ಕರ್ನಾಟಕದ ಇನ್ನೊಬ್ಬ ಹಾಸ್ಯ ಕಲಾವಿದ. ಸರ್ ಬಂದಿದ್ದೀರಿ.
ಎಲ್ರಿಗೂ ನಮಸ್ಕಾರ. ಹೆಂಗಿದ್ರಿ ಎಲ್ಲರೂ? ಅಣ್ಣ ಆರಾಮಿದ್ದೀರಿ? ಏ ಸೌಂಡೇ ಬರ್ತಿಲ್ಲ. ಬೋಲೋ ಭಾರತ್ ಮಾತಾ ಕಿ.
ಜೈ
ಯಾಕೆ ಮಲಗಿದ್ರಿ ಎಲ್ರು? ಏ ಹೆಂಗಿರ್ಬೇಕು ಬನವಾಸಿ ಸೌಂಡ್ ಎನರ್ಜೆಟಿಕ್ ಆಗಿರ್ಬೇಕು, ಜೋರ ಹೇಳ್ಬೇಕು. ಬೋಲೋ ಭಾರತ್ ಮಾತಾ ಕಿ. ಆದಿಕವಿ ಪಂಪರ್ ಅವರಿಗೆ, ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ಚೆನ್ನಮ್ಮ ಅವರಿಗೆ, ಕಾಡುಗಳ ವೀರಪ್ಪನಿಗೆ.
ಜೈ. ಅಯ್ಯೋ ದೇವ್ರೆ, ಅಪ್ಪ ಸದ್ಯ.
ಬಿಟ್ರೆ ಬಿನ್ ಲಾಡನ್ಗೂ ಜಯಣ್ಣ. ಬನವಾಸಿಯನ್ನ ಅತ್ಯಂತ ಅದ್ಭುತವಾಗಿ ಅತಿಯಾಗಿ ಪ್ರೀತಿಸುವಂತಹ ಲೋಕಕ್ಕೆ ಆದಿಪುರಾಣ ಜೊತೆಗೆ ವಿಕ್ರಮಾರ್ಜುನ ವಿಜಯ ಮೇರು ಕೃತಿಗಳನ್ನ ಕೊಟ್ಟಂತಹ ನಮ್ಮ ಬನವಾಸಿಯ ಆದಿಕವಿ ಪಂಪರವರು ಜನಿಸಿದಂತಹ ನಾಡು ನಮ್ಮ ಬನವಾಸಿ. ಈ ಒಂದು ಬನವಾಸಿಯಲ್ಲಿ ಕದಂಬೋತ್ಸವ ನಡೀತಾ ಇದೆ. ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತವನ್ನ ಮತ್ತೊಮ್ಮೆ ಬಯಸ್ತಾ ಇದ್ದೇವೆ.
ಎಸ್, ಇದೇ ಖುಷಿಯಲ್ಲಿ ಇದೇ ಜೋಶಲ್ಲಿ ನೇರವಾಗಿ ನಾವೆಲ್ಲರೂ ಒಂದು ಅದ್ಭುತವಾದ ಸ್ಕಿಟ್ ಅನ್ನು ತೆಗೆದುಕೊಂಡು ವೇದಿಕೆ ಮೇಲೆ ಬರ್ತಾ ಇದ್ದೀವಿ. ಬೋಲಿ ಜೋರಾದ ಚಪ್ಪಾಳೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಪ್ಪಣ್ಣ. ನೋಡಿರ್ತೀರಿ ನೀವು ನಮ್ಮ ಪೈಲ್ವಾನ್ ಸಿನಿಮಾದಲ್ಲಿ ಮತ್ತು ನಮ್ಮ ಶಿವಲ್ಲಿ. ಈಗ ನಾನೊಂದು ಹೊಸ ಸಿನಿಮಾ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ಸಿನಿಮಾಗೆ ಪ್ರೊಡ್ಯೂಸರ್ ನಮ್ಮ ಸುಷ್ಮಿತಾ ಜಗ್ಗಪ್ಪ ಅವರೇ, ಯಾಕಂದರೆ ಅವರೇ ಸಿಕ್ಕಾಪಟ್ಟೆ ದುಡ್ಡು ಹಾಕ್ತಿದ್ದಾರೆ. ಒಂದು 2000 ಕೋಟಿ ರೂಪಾಯಿ ಹಾಕ್ತಿದ್ದಾರೆ. ಅದಕ್ಕೆ ನಾನು ಸುಷ್ಮಿತಾ ಕುತ್ಕೊಂಡು ಡಿಸ್ಕಷನ್ ಮಾಡಿ ಸಿನಿಮಾ ಹೆಸರು ಏನು ಇಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದು. ಸಿನಿಮಾ ಹೆಸರು ಭಾಳ ಸಿಂಪಲ್ ಆಗಿದೆ, ಕುಂತು ನೋಡು ಅಂತ ಸಿನಿಮಾ ಹೆಸರು. ಅಕಸ್ಮಾತ್ ಹಿಟ್ಟಾಗಿ ಭಾಗ 2 ಬಂದರೆ ಎದ್ದು ಕುಂತು ನೋಡು ಅಂತ ತೆಗಿತೀವಿ, ಭಾಗ 3 ಬಂದರೆ ಮಲ್ಕಂಡು ನೋಡು ಅಂತ ತೆಗಿತೀವಿ. ನೆಕ್ಸ್ಟ್ ಏನೇನು ಬರ್ತಿಲ್ಲ ನೋಡು ಅಂತ ಇಟ್ಕೋತೀವಿ, ಹಿಂದಿಂದೆಲ್ಲ ನೀವೇ ಸೇರಿಸ್ಕೊಳ್ರಿ. ಈಗ ಆ ಕುಂತು ನೋಡೋ ಸಿನಿಮಾಗೆ ಕಲಾವಿದರು ಬೇಕಾಗಿದ್ದಾರೆ ಅಂದಾಗ ನಮ್ಗೆ ಹೇಳಿದ್ರೆ, ಬನ್ನಿ ಸರ್, ಬನವಾಸಿಯಲ್ಲಿ ಒಂದು ಅದ್ಭುತವಾದ ಕದಂಬೋತ್ಸವ ನಡೀತಾ ಇದೆ, ಅಲ್ಲಿ ಕಲಾವಿದರು ಬಂದಿರ್ತಾರೆ, ಅವ್ರು ಆಡಿಷನ್ ತಗೊಳ್ಳಿ ಅಂದ್ರು. ಸೊ ಅವ್ರ ಆಡಿಷನ್ ತಗೊಳ್ಳಿಕ್ಕೆ ಈ ವೇದಿಕೆ ಮೇಲೆ ಬಂದಿದ್ದೀನಿ. ನೋಡೋಣ, ಮೊದಲನೇ ಆಡಿಷನ್ ಕೊಡ್ಲಿಕ್ಕೆ ಈ ವೇದಿಕೆ ಮೇಲೆ ಯಾರು ಬರ್ತಾ ಇದಾರೆ ಅಂತ. Contestant number 1, music. ಕರ್ಮ ಇದೆ ನೋಡ್ರಿ ನಮ್ದು. ಮೊದಲನೇ ಯಾವ್ದಾದ್ರು ಒಂದು ಗಂಡಸು ಹೆಂಗಸು ಬರುತ್ತಂದ್ರೆ ಇದು ಯಾವ್ದೇ ಸೆಂಟ್ರಿನಾಗೆ ಬಂದ್ರೆ ದೇವರೇ ಕಾಪಾಡ್ಬೇಕು.
ಹಾಯ್.
ಅಯ್ಯೋ.
ಹಾಯ್ ಗಂಡಸ್ರು, ಹಾಯ್.
ಏಯ್, ಎದಕ್ ಬಂದಿದ್ಯಾ ಇಲ್ಲಿ?
ಅಮ್ಮ. ಮಾಮ, ಆಡಿಷನ್ ಕೊಡ್ಲಿಕ್ಕೆ ಬಂದಿದ್ದೀನಿ.
ಹಾ, ಏನ್ ಮಾಡ್ತೀಯ ನೀನ್ ಇಲ್ಲಿ?
ನೀವೇನ್ ಹೇಳ್ತೀರೋ ಅದೆಲ್ಲ ಮಾಡ್ತೀನಿ.
ಇಲ್ಲಿ ಗಂಡಸರಿಗೆ ಮತ್ತು ಹೆಂಗಸರಿಗೆ ಆಡಿಷನ್.
ಏ, ನಾನು ಗಂಡೂಸದೇನಿ.
ಓಕೆ, ನಾ ಹೇಳ್ದಂಗ್ ಮಾಡ್ತೀಯಾ?
10 ರೂಪಾಯಿ ಕೊಡು.
ಏ ಏನ್ರಿ ಇವನು ಮೊದಲಿಗೆ 10 ರೂಪಾಯಿ ಕೇಳ್ತಾನೆ ನೋಡು. ಇದು ಗಂಡಸರ ಪಾತ್ರ, ರಾಜನ ಪಾತ್ರ, ಸ್ವಲ್ಪ ಗಣಗಂಭೀರವಾಗಿ ಎದೆಯನ್ನ ಹಿಂಗೆ ಎತ್ತರಿಸ್ಬೇಕು.
ಹಾ.
ಯಪ್ಪ, ಎದೆ ಮುರಿದಿತ್ತು ಸ್ವಲ್ಪ. ಹಾ, ಇಷ್ಟು ಇಷ್ಟು. ಹಾ, ಓಕೆ, ನಾನು ಹೆಂಗ್ ಹೇಳ್ತೀನಿ ಡೈಲಾಗ್ ಹಂಗೆ ಹೇಳ್ಬೇಕು. ಓಕೆ.
ಓಕೆ.
ಇದೇನಿದು ಭುವನದ ಶೃಂಗಾರ ವೈಭವ? <laughs> ಇಷ್ಟೇಪ್ಪ.
ಏನಿದು ಭುವನದ ಶೃಂಗಾರ ವೈಭವ?
ವೈಭವ ಅಲ್ಲಲೇ, ವೈಭವ.
ಮಾವ, ಹೊಡಿಬೇಡ, ನೋವಾಗುತ್ತೆ.
ಯಾಕ? ಮತ್ ನೆಟ್ಗ ಮಾಡು. ಇದೇನಿದು ಭುವನದ ಶೃಂಗಾರ ವೈಭವ?
ಏನಿದು ಭುವನದ ಶೃಂಗಾರ ಅಯ್ಯೋ ಬಾವ.
ಏಯ್, ವೈಭವ ಅಲ್ಲಲೇ, ಬಿಡು, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ವಾವ್, ಎತ್ತ ನೋಡಿದರತ್ತ.
ಹಾ,
ಮಾವ, 10 ರೂಪಾಯಿ ಕೊಡು, 10 ರೂಪಾಯಿ ಕೊಡು, 10 ರೂಪಾಯಿ ಕೊಡು.
10 ರೂಪಾಯಿ ಕೊಡು ಮಾಮಗಳಲ್ಲಲೇ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಎತ್ತ ನೋಡಿದರತ್ತ.
ಹಾ, ಅಯ್ಯೋ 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 ಅಯ್ಯೋ, ಹಂಗಲ್ಲ ಕಣೋ, ನಾ ಹೆಂಗ್ ಹೇಳ್ತೀನಿ ಹಂಗ ಕರೆಕ್ಟ್ ಆಗಿ ಲಾಸ್ಟ್ ಡೈಲಾಗ್ ಇದು.
ಮ್ವಾ, ಮ್ವಾ, ಮ್ವಾ. ಮಾವ. ಮಾವ, ಹೊಡಿಬೇಡ, ನೋವಾಗುತ್ತೆ.
ಹಾ, ಯಾಕ? ಮತ್ತೆ ನೆಟ್ಟಿಗೆ ಮಾಡು. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದರತ್ತ ಮ್ವಾ, ಕಂಗೊಳಿಸುತ್ತಿರುವುದು ಆ ರಾಜ್ ಇವೆಂಟ್ಸ್ ಮಾಮನ ಮನೆ.
ರಾಜೀವೇಂದ್ರ ಮಾಮನ ಮನೆಯಲ್ಲೇ ಮಾಧವನ ಅರಮನೆ.
ಹಾ, ಅದೇ ಆ ಕ್ಯಾಮ್ರಾ ಮಾಮನ ಮನೆ.
ಒಂದ್ ಕೆಲಸ ಮಾಡು, ನೀನು ಸೈಡಿಗೆ ನಿಂತಿರು. ಯಾರ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ನೀನು ಕರ್ಕೊಂಡು ಹೋಗ್ತೀನಿ, ಅಲ್ಲಿವರೆಗೂ ಬೇರೆ ಆಡಿಷನ್ ತಗೊಳ್ತೀನಪ್ಪ.
ಓಕೆ, 10 ರೂಪಾಯಿ ಕೊಡು.
ಹೋಗಿ ನಿಂತ್ಕೋ. ಏಯ್ ಚಪೆ ಹತ್ರಪ್ಪ ಅಂತೆ. ಏನ್ರಿ ಇದು, ಮೊದಲನೇದು ಹೆಂಗ್ ಬಂತು, ಎರಡನೇದು ಹೆಂಗ್ ಬರುತ್ತೆ, ದೇವರಿಗೆ ಕಾಪಾಡ್ಬೇಕು. Contestant number 2.
ಮಾವ, ಈಕಿ 10 ರೂಪಾಯಿ ಕೊಟ್ರ ನಾ ಹ್ಞೂ ಅಂತೇನಿ.
ಓ ಏಯ್ ನನ್ ಮಗನೇ, 10 ರೂಪಾಯಿ ಕೊಟ್ರೆ ಹೂ ಅಂತಾರಂತೆ.
ಏಯ್
ಏಯ್, ಈ ಹುಡುಗಿ ನೋಡಕ್ ಬಹಳ ಲಕ್ಷಣವಾಗಿದ್ದಾಳೆ. ಆಹಾ, ಬಹಳ ಲಕ್ಷಣವಾದ ಬಟ್ಟೆ ಹಾಕೊಂಡಿದ್ದಾಳೆ. ಮೋಸ್ಟ್ಲಿ ಇವಳು ನಮ್ಮ ಸಿನಿಮಾ ಹೀರೋಯಿನ್ ಆಯ್ಕೆ ಆಗ್ತಾಳೆ ಅನ್ಸುತ್ತೆ. ನಮಸ್ಕಾರ ಅಮ್ಮ.
ತಮ್ತಾರ
ಹಾ, ಹರಾಮ್ ಕೊರಂದ್ಯಾ?
ಹಾ ತಮ್ತಾರ ತಮ್ತಾರ.
ಹಾ ಹಾ, ಓ
ಅಯ್ಯೋ ಮಾವ, ಅವಳು ಇಲ್ಲೇ ನಿನ್ನ ಶವ ಸಂಸ್ಕಾರ ಮಾಡ್ತಾಳಂತೆ.
ಏಯ್ ತಮ್ತಾರ,
ಅಯ್ಯೋ, ಸಂಸಾರ ಮಾಡ್ತೀಯಾ?
ಯೋ
ಹಾ,
ಹಾ,
ತಮ್ತಾರ.
ನಮಸ್ಕಾರ.
ಹಾ
ಅಯ್ಯೋ ತಾಯಿ, ಎದಕ್ ಬಂದಿಯವ ಇಲ್ಲಿ?
ತಾರಿ ಸಂತರ್ಯಕ್ಕೆ.
ಹಾ, ತೆಗ್ದು ತೆಗೆದು ಮುಚ್ಚಕ್ ಬಂದಿಯಾ?
ಹಾ ತಾಡಿ ಸಂತರ್ಯಕ್ಕೆ.
ಆಡಿಷನ್ ಕೊಡಕ್ಕೆ?
ಹಾ
ಅಯ್ಯೋ ತಾಯಿ, ನಿನ್ನ ಬಾಯ ಕನ್ನಡ ಸಿಕ್ಕ ಸಾಯಕತ್ತತಿ, ಏನ್ ಆಡಿಷನ್ ಕೊಡ್ತೀಯವ?
ನಾನು ತಾಡಿ ಸನ್ ತಡಿತೀನಿ.
ಯಾರು ತಡೀತಾ ಇಲ್ಲ, ಮಾಡಂತ ಬಿಟ್ಟವ್ರು ಜಿಲ್ಲಾಧಿಕಾರಿ ಇಲ್ಲೇ ಪಕ್ಕದಲ್ಲೇ.
ಹಾ ನಾನು ತಡಿತೀನಿ ತಡಿತೀನಿ.
ಕೊಡ್ತಿ, ಮಾಡ್ತಿ ಮಾಡ್ತಿ.
ಹಾ ಹಾ
ಅವ್ವ, ಏನ್ ಮಾಡ್ತಿ ಮಾಡಮ್ಮ?
ಹಾ ನಾನು ತಾನು ತಾನು ತುಳಸಿ ತತ್ತೆ ತುದೆ ಮಾಡ್ತೀನಿ.
ಹಾ, ತುಳಸಿ ಕಟ್ಟೆ ಪೂಜೆ ಮಾಡ್ತೀಯ?
ಹಾ
ಆಯ್ತು, ಇನ್ನೊಂದ್ಸತಿ ಹೇಳ್ಬೇಡ, ಕೇಳಕ್ ಕೆಟ್ಟದ ಕೇಳಿಸ್ತತಿ. ಇಲ್ಲಿ ಮಾಡಮ್ಮ.
ಹಾ ಅಯ್ಯೋ ತುಳಸಿ ತತ್ತನೇ ಇಲ್ಲ.
ಹ್ಮ್ ಹ್ಮ್ ತುಳಸಿ ಕಟ್ಟೆ ಇದೆ ಅಂತ ಭಾವಿಸ್ಕೊಂಡ್ ಮಾಡಮ್ಮ.
ಆ ನಂಗೆ ತೇಕು ತೇಕು ತೇಕು.
ಏ ನನ್ನ ಮಗನೇ, ಅವನ ಲೈಟಿನ ಕಂಬ ಹಾಕೊಂಡು
ಏಯ್
ಅವ್ರ ಲೈಟ್ ಅಲ್ಲಿ ಆಕಿಗೆ ತುಳಸಿ ಕಟ್ಟೆ ಆಗ್ಬೇಕಂತ ಆಗು.
ಅವರು 10 ರೂಪಾಯಿ ಕೊಡ್ತೀನಿ ಅಂದ್ರು.
ಏಯ್, ಆಕಿಗೆ ತುಳಸಿ ಕಟ್ಟೆ ಆಗ್ಬೇಕಂತ ಆಗು.
ತುಳಸಿ ಕಟ್ಟೆ ಇಷ್ಟಾಗ್ಲ ಇಷ್ಟಾಗ್ಲ.
ಹಾ, ಇಷ್ಟಾದ್ರೆ ಊರು ಬಾಗ್ಲಕತ್ತಪ್ಪ, ಇಷ್ಟಾಗ್ಲಿ ಕುಂದ್ರು.
ಓಕೆ
ಅಮ್ಮ, ಇದು ತುಳಸಿ ಕಟ್ಟೆ ಎಂದು ಭಾವಿಸಿಕೋ.
ಹ್ಮ್ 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 ತನ್ನಿತಾಯಿ ತೂತ್ಕತ್ತಿ.
ಇವು ತುಳಸಿ ಎಲೆಯವು, ಇದಕ್ಕೆ ಪೂಜೆ ಮಾಡು. ಏಯ್, ತೆಂಗಿನಕಾಯಿ ಊದಿನ ಕಡ್ಡಿ ಏನಂತಾಳಪ್ಪ ಇವಳು?
ಹಾ
ತೆಂಗಿನಕಾಯಿ ಊದಿನ ಕಡ್ಡಿ ಕೈಯಲ್ಲಿ ಇದೆ ಎಂದು ಭಾವಿಸ್ಕೊಂಡ್ ಮಾಡು.
ಹಾ ಹ್ಮ್ ತೂತಿ ತಲಂದೆ ತೂತಲ ತಂದೆ ತತು ತನ ತೋರಿ ತಾನಿಂದೆ ತೆದೆದೋ ತಾರಿರನು ತಾಮ
ರೆಡಿ, ಆಕ್ಷನ್. ಅಮ್ಮ, ಅಯ್ಯೋ,
ಮಾವ,
ತೆರೆಯೋ
ಓ
ಈಕಿ ತೆರೆಯೋ ತೆರೆಯೋ ಅನ್ನಕತ್ತಾಳ.
ಅವ ತೆರೆದ ನೀವು ಓಡೇವಕ್ಕಿ.
ತಾರ್ ತಿಳ್ ತಳ್ ತಿಳ್ ತಿಳಿ.
ಹಾ, ಬಾಯಲ್ಲಿ ಸಿಗಿಸಿಲ್ಲ.
ಹಾ
ಏಯ್, ಸಿಗಿಸಾಕ್ ಬಂದಾಳ.
ಮಾವ, ಇವಳು ನನ್ ಪೂಜೆ ಮಾಡ್ತಿದ್ದಾಳಲ್ಲ, ನಾನೇನ್ ದೊಡ್ಡೋಳಾಗಿದ್ದೀನ?
ಓ ಹಾ, ಮಗನೇ ಏನ್ ಮಾತಾಡ್ತಾ?
ಮಾವ ಹೊಡಿಬೇಡ,
ಓ ಯಾಕೆ? ಆ ನೋ, ಯಾಕೆ?
ಮಾವ ಹೊಡಿಬೇಡ.
ಓ ಹೋ ಹೋ, ಅವನಿಗೆ ಆಗತ್ತಾ ನಿಮಗಾಗತ್ತಾ? ಹಾ, ಅಡ್ಡಿಲ್ಲ, ಎತ್ಕೊಬಿಟ್ರು ನಿಮ್ಮ ಫ್ಯಾಮಿಲಿ. ರೆಡಿ? ಹಾ,
ತಾರಿ ಸನ್ ತರಿಯಾಕ್ ತರದ್ನಾ?
ಯವ್ವ, ಒಂದು ಕೆಲಸ ಮಾಡು, ನಿನ್ನ ಬಾಯನ್ನ ನಾಲ್ಗಿದೆಯಲ್ಲ ಅದನ್ನ ಎರಡು ತುಂಡು ಮಾಡಿಸು.
ಹ್ಮ್ ಹ್ಮ್ ಹ್ಮ್
ಒಂದು ನೀನು, ಇನ್ನೊಂದು ಡಾಕ್ಟರ್ ನುಂಗುಸು. ಇಂಗ್ಲೀಷ್ ಕಲ್ತ್ಕೊಬಾ, ಇಂಗ್ಲೀಷ್. ಹೋಗು ಹೋಗು ಹೋಗು.
ತಿಂಗ್ಲೀಸ್ ತಿಂಗ್ಲೀಸ್.
ಹಾ, ಏನು ಮಾತಾಡ್ತಾಳೋ?
ಹ್ಮ್ ಏಯ್ ತಗೋ.
ಓಯ್ ತಿಲೋಯಿನ್ ತಾತ,
ಹಾ
ಅಯ್ಯೋ ಬಾ ಅಂದ್ರೆ ಬರ್ತೀಯಲ್ಲ, ನಾಚಿಕ್ ಬರಲ್ಲ, ಹೋಗು.
ತಿಂತಾವ್.
ಪಾಪ ಯಾಕೆ ಅವಮಾನ ಮಾಡ್ತೀಯಾ?
ಮಾವ ಹೊಡಿಬೇಡ.
ಹಾ. ಯಾಕೆ? ಓ ಎಲ್ಲ ಟೀಮ್ ಚೆನ್ನಾಗಿ ಕರ್ಕೊಂಡ್ ಬಂದಿಯಪ್ಪ.
ಎಲ್ಲ ನಮ್ಮವ್ರೆ, 10 ರೂಪಾಯಿ ಕೊಟ್ಟವ್ರು ಎಲ್ಲರೂ.
ಏಯ್ ಅಲ್ರಿ, ಎರಡನೇ ದಿಂಗ್ ಬಂತು, ಇನ್ನು ಮೂರನೇದು ಏನ್ ದೇವರೇ ಕಾಪಾಡಬೇಕು. Contestant number 3. ಏ ಅವನು ಎಮ್ಮೆನು ಅವನ ಮೇಲೆ ಹಂಗೆ ಎಗರ್ತಾ ಇದೀಯಾ?
ಅದು ಶೇಕಿಟ್ ಪುಷ್ಪವತಿ, ನನ್ನ ಬೆನ್ನಿಗೆ ಹತ್ತಿ ಅಲ್ಲ.
ಹಾ ಬರಬರಿ ಅಪ್ಪ. ಓ
ಶೇಕಿಟ್ 90 ಎತ್ತಿ.
ಮಾವ, ಇವ್ರು ಬಂದವ್ರಲ್ಲ ಹೆಂಗ್ ಕಾಂತವ್ರು ಗೊತ್ತಾ?
ಹ್ಮ್ ಹಾ ಹಾ
ಹೆಂಗೆ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರಿ. ಮೋಯೋ ಮೋಯೋ.
ಅಪ್ಪ
ಎಷ್ಟು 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 ಏಜ್ ಎಷ್ಟು ಅಂತ?
10 ರೂಪಾಯಿ.
ಏ
ಏನಕ್ಕೆ ಬಂದಿದ್ಯಪ್ಪ ಇಲ್ಲಿ? ಎದಕ್ಕೆ ಬಂದಿದ್ಯಾ?
ಅಲ್ಲಿ ಯಾರೋ ದೂಡಿದ್ರು ಬಂದೆ.
ಇಲ್ಲಿ ಆಡಿಷನ್ ನಡೀತಾ ಇದೆ, ದೊಡ್ಡ ಸಿನಿಮಾದು. 2000 ಕೋಟಿ ರೂಪಾಯಿ ಸಿನಿಮಾ ಮಾಡ್ತಿದೀವಿ ನಾವು.
ಎಷ್ಟು?
2000 ಕೋಟಿ.
ನನ್ಗೊಂದು ಪ್ಯಾಕೆಟ್ ಬೋಟಿ ಸಾಕು.
ಏಯ್ ಏನ್ ಮಾಡ್ತೀಯಪ್ಪ ನೀನು?
ನನ್ಗೇನ್ ಬರುತ್ತೆ ಅದು ಮಾಡ್ಬೇಕಾ?
ಹಾ, ನಿಂಗೇನ್ ಬರ್ತದೆ?
ಹಿಡ್ಕೊಳ್ಳಿ.
ನನಗೆ ಥೂ ಡೈರೆಕ್ಟರ್ ಹಿಡ್ಕೊಂತಾನ. ಹ್ಮ್ ಹೇ ಅದಲ್ಲ ಕಣೋ, ಆಡಿಷನ್ ಅಲ್ಲಿ ಕೊಡಕ್ ನಿನಗೆ ಆಕ್ಟಿಂಗ್ ಏನ್ ಬರುತ್ತೆ?
ಏನ್ ಬರುತ್ತೆ ಮಾಡಕ್ ಹೇಳಿದ್ರೆ ಅರ್ಜೆಂಟ್ ಮಾಡ್ಲಾ?
ಹಾ ಮಾಡು.
ಇದು ಗಂಡ ಹೆಣ್ಣ?
ಗಂಡೆಣ್ಣು.
ನಾನೀಗ ಮಿಲಿಟ್ರಿ ಮಾಡ್ತೀನಿ. ಮಿಲಿಟ್ರಿ.
ಮಿಲಿಟ್ರಿ ಅಲ್ಲಲೇ, ಮಿಮಿಕ್ರಿ.
ಹಾ ಹಾ, ಅದೇ ಮಿಮಿಕ್ರಿ ಮಾಡ್ತೀನಿ.
ಮಿಮಿಕ್ರಿ ಮಾಡ್ತೀಯಾ?
ಎಲ್ರು ಚಪ್ಪಲಿಯಲ್ಲಿ ಹೊಡೀರಿ.
ಓ ಬಾಳ
ಕುಡ್ದಿದ್ದು ನಾನು ಅವ್ರಿಗೆ ಗೊತ್ತಾಗ್ಲಿಲ್ಲ. ಚಪ್ಪಲಿಯಲ್ಲಿ ಹೊಡೀರಿ ಅಂದ್ರೆ ಹಿಂಗಂತೆ. ಎಲ್ರು ಖುಷಿ ಆದ್ರೆ ಚಪ್ಪಲಿಯಲ್ಲಿ ಹೊಡೀರಿ.
ಓಕೆ. ಹೇ ಚಪ್ಪಾಳೆ ಹೊಡೀರಿ. ಓಕೆ, ಮಿಮಿಕ್ರಿ ಮಾಡ್ತೀಯಲ್ವಾ?
ಓಕೆ.
ಯಾರ್ದು ಬರ್ತದಪ್ಪ ನಿನಗೆ?
ಹುಲಿ.
ಹುಲಿದು. ಮನುಷ್ಯರ್ದು ಮಾಡು.
ಹುಲಿದ್ದೊಂದು ಮಾಡ್ತೀನಿ ಸರ್.
ಮಾಡು.
ನೋಡಿ, ಹುಲಿ ಯಾರು ಹೆದರ್ಬೇಡಿ.
ಬೆಕ್ಕಿಂದ ಮಾಡಿ ಹುಲಿದಂತಿಯಲ್ಲೋ.
ಹುಲಿ ಬೆಕ್ಕಿದ್ದು ಮಿಮಿಕ್ರಿ ಮಾಡಿದ್ದು ಸರ್.
ಓ ಬಹಳ ಅದ್ಭುತವಾಗಿ ಮಾಡ್ತಾನೆ ಕಣ ಇವನು.
ಇವ ಮಿಮಿಕ್ರಿ ಬಾಳ್ ಚಂದ ಮಾಡ್ತಾನ ಮಾವ.
ಹಾ
ಯಾರ್ದು ಮಾಡ್ಲಿ, ಯಾರ್ದು ಮಾಡ್ಲಿ?
ಈಗ ಧ್ರುವ ಸರ್ಜಾ,
ಏ ಹೊಡೀರಿ ಚಪ್ಪಾಳೆ.
ಧ್ರುವ ಸರ್ಜಾ ಅವ್ರ ಬಾಲಿ ಜೋರಾದ ಚಪ್ಪಾಳೆ. ಈಗ ಧ್ರುವ ಸರ್ಜಾ ಅವರು ಮಿಮಿಕ್ರಿ ಮಾಡ್ತಾ ಇದ್ದಾರೆ. Ready, rolling, camera, action. Hey Dhruva Sarja ಹಿಂಗ್ ಹೋಗ್ತಿದ್ದಾರೆ.
ರೋಡ್ ಸರಿ ಇಲ್ಲ ಆದ್ರೆ ನಾನೇನ್ ಮಾಡ್ಲಿ?
Ready, action.
ತಂದೆ ತಲೆಗೊಡಿತಾರೆ, ತಾಯಿ ಬೆನ್ನಿಗೊಡಿತಾರೆ, ಮೇಷ್ಟ್ರು ಕಾಲಿಗೊಡಿತಾರೆ.
ಅಬ್ಬಾ. ಹ್ಮ್
ಈ ಬೌದ್ಧರು ಎದೆಗೆ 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 ಎದೆಗೆ
ಏಯ್ ಆಂಬುಲೆನ್ಸ್ ಆಂಬುಲೆನ್ಸ್.
ಲೇ, ಮೊದಲ ಹಾರ್ಟ್ ಅಟ್ಯಾಕ್ ಸಾಯ್ತವ್ರ ಜನ, ನಿಧಾನ ಕೊಡ್ಕೋ. ಆಯ್ತು, ಎದೆಗೆ ಹೊಡಿತೆ ಮೈತು. ಏ ಸೂಪರ್ ಆಗಿ ಮಾಡ್ದ ಧ್ರುವ ಸರ್ಜಾ ಅವ್ರು, ಬರ್ಲಿ ಜೋರಾದ ಚಪ್ಪಾಳೆ. ಈಗ ನಮ್ಮ ನಿಮ್ಮ ನೆಚ್ಚಿನ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್. ಎಸ್, ಅವ್ರ ತರ ಮಾಡ್ತಾನೆ. ರೆಡಿ?
ಕಿಚ್ಚ ಸುದೀಪ್ ಇದು
ಹಾ, ಕಿಚ್ಚ ಸುದೀಪ್ ಅವರು. ರೋಲಿಂಗ್.
ನನಗೆ ಮಾಡಿ ಆಶೀರ್ವಾದ ಮಾಡಿ.
ಏ ನೀನೆ ಆಯ್ತು, ಒಳ್ಳೆದಾಗ್ಲಿ. Ready, rolling, camera, action. ಏನು ಮೂಗಲ್ ಬೆಳ್ಳ ಹಾಕೊಂಡು ಸಿಂಬಳನ?
ಏ ಮ್ಯಾನರಿಸಮ್.
Okay, ready.
ಆನೆ ಬಂತೊಂದಾನೆ, ಯಾವ ಊರಾನೆ?
ಅಬ್ಬಾ. ಅಯ್ಯೋ,
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನಿಗೆ ಹೊಡಿತಾರೆ, ಮೇಸ್ಟ್ರು ಕಾಲಿಗೆ ಹೊಡಿದು, ಈ ಅಭಿನಯ ಚಕ್ರ ಸುದೀಪ್ ಎದೆಗೆ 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 ಹೊಡೆಯೋದು ಎದೆ.
ಯಾಕೋ ಎಲ್ರದ್ದು ಎದೆಗೆ ತಗೊಂಡು ಓಡಿಸ್ತಾ ಇದೀಯಾ?
ಅವ್ರು ಎದೆಗೆ ಹೊಡೆದ್ರು, ನೀವು ಯಾಕೆ ಗದೆಗೆ ಹೊಡೆದ್ರಿ?
ಎಲ್ಲೋದ್ರು ಸುದೀಪ್ ಅವ್ರೀಗ? ಎಲ್ಲಿದ್ದಾರೆ ಸುದೀಪ್ ಅವರು?
ಸುದೀಪ್ ಅವ್ರು ಹಿಂಗ್ ಮಾಡಿ ಹೋದ್ರಲ್ಲ.
ಈಗ ನಮ್ಮ ನಿಮ್ಮ ನೆಚ್ಚಿನ D boss Darshan. Darshan sir ready. ಈಗ ದರ್ಶನ್ ತರ ಮಾಡ್ತಿದ್ದಾರೆ mimicry. Ready, rolling, camera, action.
Cadbury's ಆನೆ ನಡೆದಿದೆ ದಾರಿ.
ವಾಹ್,
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನಿಗೆ ಹೊಡಿತಾರೆ, ಮೇಷ್ಟ್ರು ಕಾಲಿಗೆ ಹೊಡಿತಾರೆ, ಈ ದರ್ಶನ್ ಎದೆಗೆ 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 ಹೊಡೆಯೋದು ಎದೆಗೆ.
ಎಲ್ಲಿಗೆ? ಏಯ್ ನನ್ನ ಮಗನೇ, ಎಲ್ಲ ತಗೊಂಬಂದು ಎದೆಗೆ ಹೊಡ್ಸ್ಕದ, ಎದೆ ಚೈನಾ ಗ್ವಾಡೇನದು? ಏಯ್, ಒಂದ್ ಕೆಲಸ ಮಾಡು, ಇವನು ಗಂಡಸ್ರದೆಲ್ಲ ಸೇಮ್ ಒಂದೇ ತರ ಮಾಡ್ತಾನೆ, ಚೇಂಜ್ ಮಾಡೋಣ. ಇವಾಗ ಹೆಂಗಸ್ರ ತರ ಮಾಡ್ಸೋಣ. ಮಾಲಾಶ್ರೀ, ಮಾಲಾಶ್ರೀ ತರ ಮಾಡು.
ಮಾಲಾಶ್ರೀ ಓಕೆ, ಮಾಲಾಶ್ರೀ ತರ ಮಾಡ್ತೀನಿ, ಚಪ್ಪಾಳೆ ಹೊಡೀರಿ.
ರೆಡಿ ಮಾಲಾಶ್ರೀ? ರೆಡಿ? ಬಾಲ ಚಪ್ಪಾಳೆ. Rolling, camera, action. ಹೂವ ಮಾಲ
ಮಾಲಾಶ್ರೀ ಹೇಳಿದ್ದು, ಮಾಮಾಶ್ರೀದಲ್ಲ, ಸೈಡ್ಗೆ ಹೋಗು. ಓಕೆ ಮಾಲಾಶ್ರೀ.
ರೆಡಿ.
ತಂದೆ ತಲೆ ಹೊಡಿತಾರೆ, ತಾಯಿ ಬೆನ್ನು ಕೊಡ್ತಾರೆ, ಟೀಚರ್ ಕಾಲು ಕೊಡ್ತಾರೆ. ಮಾಲಾಶ್ರೀ ಎದೆಗೆ ಎದೆಗೆ ಹೊಡೆಯೋದು, ಎದೆಗೆ ಎದೆ.
ನನ್ನ ಮಗನೇ, ಯಾಕ ಒಂದು ಮಾಡ್ತಾ ಇದೀಯಾ?
ಮಾವ
ಓ
ನಾನು ಮಾಡಲ್ಲ ಮಾಡಲ್ಲ
3 ಸತಿನೂ ನೋಡ್ದೆ, ಅದನ್ನೇ ಹೇಳ್ತಾವನೆ.
ಹಾ,
ಇನ್ ನಾಲ್ಕನೇದು ಅದೇ ಇರ್ಬೋದು ಅಂತ ಎದೆಗೆ ಎದೆ.
ಮಾಡಲ್ಲ ನಾನು.
ಏಯ್ ಒಂದ್ ಕೆಲಸ ಮಾಡು, ನೀನು ಮಿಮಿಕ್ರಿ ಮಾಡೋದೇ ಬೇಡ, ನಿನ್ನ ಬುದ್ಧಿಮಟ್ಟ ಚೆಕ್ ಮಾಡ್ಬೇಕು ನಾನು.
ಹಾ ಹಾ
ಏನಾದ್ರೂ ಮ್ಯಾಜಿಕ್ ಗಿಜಿಕ್ ಮಾಡ್ತೀಯಾ?
ಏ ಮ್ಯಾಜಿಕ್ ಮಾಡಲ? ಮ್ಯಾಜಿಕ್ ಮೇಡಮ್, ಮ್ಯಾಜಿಕ್ ಮಾಡ್ತೇನೆ
ಮ್ಯಾಜಿಕ್ ಮೇಡಮ್ ಮ್ಯಾಜಿಕ್ ಮಾಡ್ತಾನೆ ಈಗ. ರೆಡಿ? ಹಾ
ನೋಡಿ ಸರ್, ಈ ಬೆರಳಿದೆ ಅಲ್ವಾ, ಅದನ್ನು ಈ ಕಡೆ ತರ್ತೇನೆ.
ಹಾ. ಏಯ್ ಅದ್ಭುತ, ನೋಡಿ ಯಾರು ಮಾಡಲಿ ಈ ಮ್ಯಾಜಿಕ್. ರೆಡಿ?
ಅದು ತರಕ್ಕಿಂತ ಮುಂಚೆ 10 ರೂಪಾಯಿ ಕೊಡು.
ಏಯ್
ಏನು ಸಾಂಬಾರಿಗೆ ತರ್ತಿದ್ಯಾ?
ಹಾ, ಹತ್ತರ ಪತ್ರ ಬೊಚ್ಚ.
ಹಾ ಸೀರಿಯಸ್ ಸೀರಿಯಸ್. ಆಬ್ರ ಕಡಾಬ್ರ ಡಿಮ್.
ಹಾ,
ವಾವ್!
ಒಂದ್ ಕೆಲಸ ಮಾಡಿ, ಇನ್ನೊಂದ್ಸತಿ ಮಾಡು ಮ್ಯಾಜಿಕ್.
ಇನ್ನೊಂದ್ಸಲ ಮಾಡ.
ಹಾ
ಆಬ್ರ ಕಡಾಬ್ರ ಡಿಮ್ ಡಿಮ್.
ಇದು ಮ್ಯಾಜಿಕ್? ಅಯ್ಯೋ ನನ್ನ ಮಗನೇ, ಏನ್ ಮ್ಯಾಜಿಕ್ ಮಾಡ್ತಾನಲ್ಲೇ ಬೈಲಿ.
ಅಮ್ಮ, ಅಯ್ಯೋ.
ಇಲ್ಲಿ ಮ್ಯಾಜಿಕ್ ಮಾಡಿ ಸೆಲೆಕ್ಟ್ ಮಾಡಲ್ಲ ನಾನು.
ಮತ್ತೆ?
ಕರೆಕ್ಟಾಗಿ ಒಂದು 3 ಪ್ರಶ್ನೆಗಳು ಕೇಳ್ತೀನಿ, ಅದಕ್ಕೆ ಉತ್ತರ ಕೊಟ್ರೆ ಸೆಲೆಕ್ಟ್ ಮಾಡ್ತೀನಿ.
ಓಕೆ, ಕೇಳಿ.
Okay ready. ಗಂಡ ಬೇರುಂಡ ಅಂದ್ರೆ ಏನು?
ಸಿಂಪಲ್.
ಸಿಂಪಲ್ ಹೇಳಪ್ಪ.
ಗಂಡ ಹೆಂಡತಿ ಜೊತೆ ಜಗಳವಾಡಿ ಬೇರೆ ಮನೆಗೆ ಹೋಗಿ ಉಂಡ್ರೆ ಗಂಡ ಬೇರುಂಡ.
ಹಾ,
ಲಾಸ್ಟ್ ಟೈಮ್ ನೀವು ಹೋಗಿದ್ರಲ್ಲ ಅಲ್ಲ ನಮ್ಮ ಹೋಟೆಲ್ಗೆ.
ಓಕೆ. ಎರಡನೇ ಪ್ರಶ್ನೆ, ಡೋರ್ ಡೆಲಿವರಿ ಅಂದ್ರೆ ಏನು?
ಹಾ, Simple sir.
Simple.
ಬಸುರಿಯಾದ ಹೆಂಗಸು ಅರ್ಜೆಂಟಲ್ಲಿ ಹಾಸ್ಪಿಟಲ್ಗೆ ಹೋಗದೆ ಡೋರ್ ಹತ್ರನೇ ಪುಸುಕ್ ಅಂತ ಡೆಲಿವರಿ ಆದ್ರೆ ಡೋರ್ ಡೆಲಿವರಿ ಸರ್.
ಹಾ, ಲೇ ಎಲ್ಲ ಕರೆಕ್ಟಾಗಿ ಉತ್ತರ ಕೊಡ್, ಲಾಸ್ಟ್ ಕರೆಕ್ಟಾಗಿ ಉತ್ತರ ಕೊಟ್ಟು ಸೆಲೆಕ್ಟ್ ಮಾಡ್ತೀನಿ. ಇಲ್ಲ, ಮೂಲ ವಸ್ತುಗಳಂದ್ರೆ ಏನು?
ಹಾ ಅಣ್ಣ, ಚೂರು ಸೈಡ್ ಬನ್ನಿ ನೀವೆಲ್ಲ. ಮೂಲೆಯಲ್ಲಿರುವ ವಸ್ತುಗಳು ಮೂಲ ವಸ್ತುಗಳು. ಎಕ್ಸಾಂಪಲ್, ಕಸದ ಪೊರಕೆ, ಡಸ್ಟ್ ಬಿನ್ ನೀವು.
ನನ್ನ ಮಗ ಡೈರೆಕ್ಟಾಗಿ ಹೆಂಗ್ ಬೇಕಂದ್ರೆ ಮಾತಾಡ್ತೀಯ? ಓಕೆ, ಒಂದ್ ಕೆಲಸ ಮಾಡು ನೀನು.
ಹಾ ಸರ್, ನಿಮ್ಗೊಂದು ಲಾಸ್ಟ್ ಕ್ವಶನ್ ಕೇಳ್ತೀನಿ.
ಏನಪ್ಪ?
ಕಾರಲ್ಲಿ ಗೊತ್ತು ಮತ್ತೆ ಗೊತ್ತಿಲ್ಲ ಅಂತ ಇರ್ತಾರೆ, ಓಕೆನಾ?
ಹಾ ಹಾ
ಗೊತ್ತಿಲ್ಲ ಬಾಳೆ ಅಂತ ತರಕ್ಕೆ ಹೋಗ್ತಾನೆ.
ಹಾ,
ಕಾರಲ್ಲಿ ಯಾರಿದ್ದಾರೆ?
ಗೊತ್ತಿರೋನು.
ಅದೇ ಗೊತ್ತಿರೋದು ಯಾರು ಹೇಳಿ?
ಯಾರಿಗೆ
ಕಾರಲ್ಲಿ ಯಾರಿರೋದು?
ಗೊತ್ತಿರೋನು?
ಅದೇ ಗೊತ್ತು ಯಾರು ಹೇಳಿ?
ನೀನ್ ಹೇಳಲೇ.
ಗೊತ್ತು ಅಂತ ಹೇಳ್ತಿದ್ರೆ ಯಾರಂತ ಹೇಳಿ?
ಮತ್ ಮಗನ ಗೊತ್ತು ಗೊತ್ತಿಲ್ಲ ಅಂತ ನೀನ್ ಹೇಳಿದ್ಯಲ್ಲೋ.
ಅದೇ ಯಾರು ಗೊತ್ತು?
ಅದು ಗೊತ್ತಿರೋನು, ಅದೇ ಗೊತ್ತಿಲ್ದವನು.
ಅದೇ ಯಾರು? ಇವ್ರು ಗೊತ್ತಿಲ್ಲ, ನಂಗೂ ಗೊತ್ತಿಲ್ಲ.
ಹಾ ಹಾ, ಅಯ್ಯೋ ನನ್ನ ನಾಯಿ ನನ್ನ ಮಗನೇ.
ಮಾವ, ಈ ಶನೇಶ್ವರ ದೇವಸ್ಥಾನದ ಮುಂದೆ ದೆವ್ವ ಬಿಡ್ಸರ್ತಾರ ಇಲ್ವಾ ಅವನು?
ಓ ಹಂಗವನೇ. ಓಕೆ, ಇನ್ನು ಲಾಸ್ಟ್ ಆಡಿಷನ್ ಕೂಡ ಯಾರು ಬರ್ತಾರಂತ ನೋಡೋಣ. Contestant number 5. ನಮ್ಮ ಕರ್ಮಕ್ಕೆ ಆಡಿಷನ್ ಕೊಡೋರು ಎಲ್ಲರೂ ನಮ್ಮ ಕುಡ್ಕನ್ ಜೊತೆ ಪಾರ್ಟಿ ಮಾಡಕ್ ಹೋಗಿದ್ದಾರೆ. ಸೊ ಹಂಗಾಗಿ ನಮ್ಮ ಆಡಿಷನ್ ಈ ಊರಲ್ಲಿ ಸೆಲೆಕ್ಟ್ ಆಗ್ಲಿಲ್ಲ. ನಾವು ಮುಂದಿನ ಊರಿಗೆ ಮುಂದಿನ ಉತ್ಸವದಲ್ಲಿ ನಮ್ಮ ಕಲಾವಿದರನ್ನ ಕರ್ಕೊಂಡು ಬರ್ತೀವಿ ಅಂತ ಹೇಳ್ತಾ ಈ ಕಿಸ್ಕಿಟ್ಟು ನಿಮಗೆ ಇಷ್ಟ ಆಗಿದ್ರೆ ಬಾಲಿ ಒಂದ್ ಚಪ್ಪಾಳೆ. Thank you, thank you sir.
ಧನ್ಯವಾದಗಳು. ಇದು ಹಾಸ್ಯಕ್ಕೋಸ್ಕರ ಕಲ್ಪನೆ ಅಷ್ಟೇ, ದಯವಿಟ್ಟು ಇದನ್ನ ಯಾರೂ ತಪ್ಪಾಗಿ ಅರ್ಥೈಸ್ಕೊಳ್ಳದೆ. ಮಂಗಳಮುಖಿಯರು ಕೂಡ ಅರ್ಧನಾರೀಶ್ವರನ ಸ್ವರೂಪ, ಅವರನ್ನ ಗೌರವಿಸುವ ಹಿತದೃಷ್ಟಿಯಿಂದ ಈ ಒಂದು ಹಾಸ್ಯವನ್ನ ಮಾಡ್ತಾ ಬಂದಿದ್ದೇನೆ. ದಯವಿಟ್ಟು ತಾವೆಲ್ಲರೂ ಮಂಗಳಮುಖಿಯರನ್ನು ಕೂಡ ಗೌರವಿಸಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಧನ್ಯವಾದಗಳು.